ಓಕೆ.
ಎಲ್ರಿಗೂ ನಮಸ್ಕಾರ. ಆತ್ಮೀಯ ಸ್ನೇಹಿತರೆ, ರಾಷ್ಟ್ರ ಪಬ್ಲಿಕ್ ಟ್ರಸ್ಟ್ನ ಅಂಗಸಂಸ್ಥೆಯಾದ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯ ರಾಜ್ಯಾಧ್ಯಕ್ಷರಾದಂತಹ ಬಿ ಎಂ ಚಿಕ್ಕಣ್ಣರವರ ನೇತೃತ್ವದಲ್ಲಿ ನಮ್ಮ ಹೋರಾಟ ಏನಿದು ಎಡಿಫೈ ಸ್ಕೂಲ್ ರೋಡು, ಈ ರೋಡಿಂದ ಸುಮಾರು ಮಾದನಾಯಕನಹಳ್ಳಿ, ಲಲಿತಾ ಪರಮೇಶ್ವರಿ ಸುಮಾರು ಬಡಾವಣೆಗಳಿಗೆ ಈ ರೋಡ್ ಅಟ್ಯಾಚ್ ಇದೆ. ಈ ದೊಡ್ಡ ವಾಹನಗಳು ಬರೋಕೆ ಆಗ್ತಾ ಇರಲಿಲ್ಲ. ಕಾರಣ ಏನಂದರೆ ಈ ಟ್ರಾನ್ಸ್ಫಾರಮ್ಮು ರೋಡಿಂದ ಅರ್ಧ ಭಾಗದಲ್ಲಿತ್ತು. ಅದಕ್ಕೋಸ್ಕರ ಈ ಟ್ರಾನ್ಸ್ಫಾರಮ್ ಟ್ರಾನ್ಸ್ಫಾರಮ್ ರೋಡಲ್ಲಿ ರೋಡಲ್ಲಿ ಇರೋದ್ರಿಂದ ಹೋಗೋಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಮ್ಮ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯ ರಾಜ್ಯಾಧ್ಯಕ್ಷರಾದಂಥ ಬಿ ಎಂ ಚಿಕ್ಕಣ್ಣರವರ ಮನವಿ ಮೇರೆಗೆ ಅವರು ತುಂಬ ಒತ್ತಾಯ ಮಾಡು ಬೆಸ್ಕಾಂರವರಿಗೆ ಈ ಇಲ್ಲಿಂದ ಭಾರಿ ವಾಹನಗಳು ಹೋಗೋಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ಇದನ್ನು ತೆರವುಗೊಳಿಸಿ ಬೇರೆ ಕಡೆ ಹಾಕಿ ಅಂತ ನಮ್ಮ ಕಮಿಟಿ ಕಮಿಟಿಯ ರಾಜ್ಯಾಧ್ಯಕ್ಷರು ಒತ್ತಾಯ ಮಾಡಿದರು. ಆದ್ದರಿಂದ ಬೆಸ್ಕಾಂರವರು ಇವತ್ತಿನ ದಿನ ಈ ಟ್ರಾನ್ಸ್ಫಾರ್ಮರ್ ತೆಗೆದು ನಮ್ಮ ಮುಂದೆ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಬೆಸ್ಕಾಂರವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಚಿಕ್ಕಬಾಣಾವರದಲ್ಲಿ ಈ ಥರ ಹಲವು ಕಡೆ ಕಂಬಗಳೆಲ್ಲ ರೋಡಲ್ಲಿದೆ, ಅದನ್ನು ನೋಡಿಕೊಂಡು ಬೆಸ್ಕಾಂನವ್ರಿಗೆ ಒಂದು ಮನವಿ ಮಾಡ್ತೀನಿ, ಅದೆಲ್ಲ ರಸ್ತೆ ಸೈಡಲ್ಲಿ ಹಾಕಬೇಕು ಅಂತ ಮನವಿ ಮಾಡ್ತೀನಿ. ಈ ಇದೇ ರೀತಿ ನಮ್ಮ ಆಚಾರ್ಯ ಕಾಲೇಜ್ ರೋಡಲ್ಲೂ ಒಂದು ಎರಡು ಮೂರು ಟ್ರಾನ್ಸ್ಫಾರ್ಮರ್ಗಳಿದೆ, ಅದನ್ನು ರೋಡಿಂದ ರೋಡಿಂದ ಟ್ವೆಂಟಿ ಫೈವ್ ಪರ್ಸೆಂಟ್ ರೋಡು ಒತ್ತು ಒತ್ತುವರಿ ಆಗಿಬಿಟ್ಟಿದೆ ರೋಡಲ್ಲಿ, ಅದನ್ನು ತೆರವುಗೊಳಿಸ್ಬೇಕಂತ ಮನವಿ ಮಾಡುತ್ತೇನೆ.
ಇಲ್ಲಿ ಹಾಕ್ತಾರಂತೆ ಹೇಳಿ.
ಇವಾಗ ಅಲ್ಲಿ ರೋಡಲ್ಲಿ ರೋಡಲ್ಲಿ ಕಾಲ್ಭಾಗ ಕವರ್ ಆಗ್ಬಿಟ್ಟಿತ್ತು ದೊಡ್ಡ ವಾಹನಗಳು. ಇವಾಗ ಈ ಈ ಕಡೆ ಹಾಕೋದ್ರಿಂದ ಇವಾಗ ಸಾರ್ವಜನಿಕರು ಯಾರಿಗೂ ತೊಂದರೆನೂ ಆಗಲ್ಲ, ಇವಾಗೇನು ಪ್ರಾಬ್ಲಮ್ಮು ಆಗಲ್ಲ, ಬೆಸ್ಕಾಂನವ್ರಿಗೂ ಪ್ರಾಬ್ಲಮ್ ಆಗಲ್ಲ. ಮತ್ತು ಭಾರಿ ವಾಹನ ಟೆನ್ ವೀಲರು, ಬಿಲ್ಡಿಂಗ್ ಕಟ್ಟೋರೆಲ್ಲರೂ ಟೆನ್ ವೀಲರ್ ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಮೆಟೀರಿಯಲ್ ಗಿಟೀರಿಯಲ್ ಎಲ್ಲ ಶಿಫ್ಟ್ ಮಾಡೋದು ಅಲ್ಲಿ ಟಚ್ ಆಗ್ತಾ ಇತ್ತು. ಈ ಥರ ಅನಾಹುತಗಳು ತುಂಬ ಸತಿ ಆಗವೆ, ಇವಾಗ ಇನ್ನು ಮುಂದೆ ಆಗಲ್ಲ. ಇದರಿಂದ ನಾವು ಬೆಸ್ಕಾಂರವರಿಗೆ ತುಂಬ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮ ಕಮಿಟಿಯ ರಾಜ್ಯಾಧ್ಯಕ್ಷರಾದಂಥ ಬಿ ಎಂ ಚಿಕ್ಕಣ್ಣವ್ರಿಗೂ ಈ ಥರ ಸಮಸ್ಯೆಗಳನ್ನು ನೋಡಿ ಹುಡುಕಿ ಹುಡುಕಿ ಈ ಥರ ಅಧಿಕಾರಿಗಳು ಅಧಿಕಾರಿಗಳ ಮೇಲೆ ಒತ್ತಾಯ ಮಾಡಿ ಈ ಥರ ಕೆಲಸ ಮಾಡೋದ್ರಿಂದ ಅವ್ರಿಗೂ ಧನ್ಯವಾದ ಹೇಳ್ತೀನಿ.
ಸರಿ.
ಇದು ನಮ್ಮ ಆಚಾರ್ಯ ಕಾಲೇಜ್ ಮುಖ್ಯ ರಸ್ತೆ.
ಮತ್ತು ಈ ರೋಡ್ ಬಂದ್ಬಿಟ್ಟು ಎಡಿಫೈ ಸ್ಕೂಲ್ಗೆ ಹೋಗೋ ದಾರಿ. ಇಲ್ಲಿಂದ ಮಾನೇಕನಹಳ್ಳಿ, ಲಲಿತಾ ಪರಮೇಶ್ವರಿ, ಕ- ತೆಮ್ಮೇನಹಳ್ಳಿ ಈ ಥರ ತುಂಬ ಬಡಾವಣೆಗೆ ಹೋಗೋ ಕನೆಕ್ಟಿವಿಟಿ ರಸ್ತೆ ಇದು. ಈ ರಸ್ತೆಯಲ್ಲಿ ಅಡ್ಡ ಆಗಿದ್ದಂಥ ಟ್ರಾನ್ಸ್ಫಾರಮ್ನ ಇವತ್ತು ನಮ್ಮ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯ ರಾಜ್ಯಾಧ್ಯಕ್ಷ ಬಿ ಎಂ ಚಿಕ್ಕಣ್ಣವರವರ ಮನವಿ ಮೇರೆಗೆ ಬೆಸ್ಕಾಂರವರು ಇಲ್ಲಿ ಶಿಫ್ಟ್ ಮಾಡ್ತಾ ಇದ್ದಾರೆ. ಆದ ಆದ್ದರಿಂದ ಬೆಸ್ಕಾಂರವರಿಗೆ ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.